ಕಣ್ಣು ಮುಚ್ಚಿ ಕೂತಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ನಮ್ಮ ಕ್ಷೇತ್ರದೊಳಗೆ ಬರ್ತಕ್ಕಂಥ ಶಾಸಕರು ಹದಿನಾರು ನಂಬರ್ ವಾರ್ಡಿಗೆ ಯಾಕ ಬೆಣ್ಣೆಗೆ ಮೂಗಿಗೆ ಬೆಣ್ಣೆ ಒರೆಸೋ ಕೆಲಸ ಮಾಡಕತ್ತಾರ?
ಬ್ಲಾಸ್ಟಿಂಗ್ ಮಾಡ್ತಾರ್ರಿ ದುನಿಯಾದು.
ಯಾಕಂತಂದ್ರೆ ಇದು ಹದಿಮೂರು ವರ್ಷದಿಂದ ಹೋರಾಟ ಮಾಡ್ಲಾಕತ್ತೀವಿ. ಹದಿಮೂರು ವರ್ಷದಿಂದ ಹೋರಾಟ ಮಾಡ್ಲಕತ್ತಾರ, ಯಾವುದೇ ತೆರನಾಗಿ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಅವ್ರು ಕೇಳೋರು ಗಂಡಸರು ಯಾರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ರು ಶಾಸಕರು.
ಹೇಳತ್ತಾರ ದುಡ್ಡು ಬಂತಂತ ಹೇಳತ್ತಾರ. ಯಾವ ಉದ್ದೇಶಕ್ಕಾಗಿ ನಿಲ್ತಾ ಇದೆ? ಬರೀ ಸುಳ್ಳು ಸುಳ್ಳು. ಟೆಂಡರ್ ಆಗ್ತದಂತಾರ, ಮತ್ತೆ ಕ್ಯಾನ್ಸಲ್ ಆಗಿದೆ ಅಂತಾರ. ಟೆಂಡರ್.
ನಮ್ಮ ಪೂಜೆ ಮಾಡಿ ನಮ್ಗೀಗ ಕೆಲಸ ಸ್ಟಾರ್ಟ್ ಆಗ್ತದೆ. ಸಾರ್ವಜನಿಕರ ಎದುರಿಗೆ ಅವರು ಮಾತು ಕೊಟ್ಟು ಹೋಗ್ಬೇಕು.
ನಾವ್ ಸನ್ಮಾನ ಪೂರ್ವಕಾಗಿ ಕೇಳ್ಕೊತೀವಿ. ನಾವೇ ಧರಣಿ ಮಾಡಿ ಅಂತಾರ. ನಾವ್ ಹಂಗ್ ಮಾಡಂಗಿಲ್ಲ. ಇನ್ ಮುಂದ ಸತ್ರು ಸರಿ ಹಂಗ ಸಾಯೋರ್ ಇದೇವ್ರಿ. ಕಡಿಮೆ ಬ್ಲಾಸ್ಟಿಂಗ್ ಆದ್ಮ್ಯಾಗ ಮನ್ಯಾಗ ಸಾಯೋರ್ ಏನೈತಿ, ಅದು ಬಡವ್ರಿಗೆ ಅಂತ ಕಬಾಸ್ತೀರಿ. ನಿರ್ಗತಿಕ ಇದೀವಿ ನಾವು. ನಮ್ಮ ಹೊಟ್ಟಿಗೆ ನಾವು ದುಡಿದು ನಾವು ತಿಂತೀವಿ. ಯಾರು ಎಮ್ ಎಲ್ ಎಗಳು ಕೊಡಂಗಿಲ್ಲ, ಯಾವ ಎಂ ಪಿನೂ ಕೊಡಂಗಿಲ್ಲ. ನಮ್ಮ ಹೊಟ್ಟಿಗೆ ನಾವು ದುಡಿತೇವೆ, ನಾವು ತಿಂತೀವಿ. ನಮ್ಗೆ ಸೇಫ್ ಆಗಿ road ಮಾಡಿ ಕೊಡ್ರಿ, ಸೇಫ್ ಆಗಿ ನೀರ್ ಕೊಡ್ರಿ, ಚೆನ್ನಾಗಿ ಇರ್ಲಕ್ಕ ನಮಗೆ ಇದು ಮಾಡಿ.
ನಮಸ್ಕಾರ ವೀಕ್ಷಕರೇ, p news Karnataka express ಗೆ ಸ್ವಾಗತ. ನಾನು ಪ್ರಕಾಶ್ ರಜಪೂತ್.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ, ಇವತ್ತು ನಾವು ಈ ರೋಡಿಗೋಸ್ಕರ ಸ್ಟ್ರೈಕ್ ಮಾಡಿ ಧರಣಿ ಸತ್ಯಾಗ್ರಹವನ್ನು ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ತಾವೆಲ್ಲರೂ ಕೈ ಜೋಡಿಸ್ಬೇಕು. ನಮ್ಮ ಜೊತೆ ತಾವೆಲ್ಲರೂ ಕೈ ಜೋಡಿಸಿದ್ರಿಂದ ನಮ್ಗೆ ಇನ್ನೂ ಶಕ್ತಿ ಬರುತ್ತೆ. ನೋಡಿ, ಇದು ಅವ್ರದ್ದು ಇವ್ರದ್ದು ಅನ್ನುವಂತ ಪ್ರಶ್ನೆ ಅಲ್ಲ, ಇದು ನಮ್ಮೆಲ್ಲರ ಪ್ರಶ್ನೆ. ನಮ್ಮದು ನಮ್ಮ ಇಲ್ಲಿ ಬರ್ತಾ ಇದ್ದೇವೆ ಅಂತಂದ್ರೆ ನಾವು ಹದಿನಾರು ನಂಬರ್ ವಾರ್ಡ್ನಲ್ಲಿ ಎಲ್ಲ ಸ್ಲಮ್ ಜನರು ಇವ್ರು ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ಅದರಲ್ಲಿ ಒಬ್ಬರಾದ್ರೂ ಎದ್ದು ಮಾತಾಡುವಂತ ಶಕ್ತಿ ಕೊಡ್ಬೇಕಂದ್ರೆ ನಿಮ್ಮೆಲ್ಲರೂ ಆಶೀರ್ವಾದ ಬೇಕು. ಅದಕ್ಕಾಗಿ ನೀವು ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಮಾತಾಡೋಣ. ನಾವು ಇಪ್ಪತ್ತಾರು ವರ್ಷ ದೇಶಕ್ಕಾಗಿ ಬಂದಿದ್ದೀವಿ. ಒಂದು ವರ್ಷದಲ್ಲಿ ಸತ್ತು ಹೋದ್ರೂ ಪರವಾಗಿಲ್ಲ, road ಮಾಡಿಸಿದ ಮೇಲೆ ಸಾಯ್ತೀನಿ, ಮನೆಯವ್ರಿಗೆ ಸಾಯಲ್ಲ. ಇದನ್ನು ನಿಮ್ಮ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ನೋಡೋಣ.
ಧರಣಿ ಸತ್ಯಾಗ್ರಹ ಯಾಕೆ ಹಾಕೊಂಡಿರಿ? ಎಷ್ಟು ವರ್ಷ ಎಷ್ಟು ವರ್ಷಗಳಿಂದ ನೀವು ಇದನ್ನು ಮಾಡ್ಕೊತ ಬಂದಿರಿ? ಈಗೇನು ಯಾವ ಕಾರಣಕ್ಕಾಗಿ ಅಹೋರಾತ್ರಿ ಧರಣಿ ಅಂತ ಹಾಕೊಂಡಿರಲ್ಲ, ಕಾರಣ ಏನು ಅಂತ?
ಸಾಹೇಬ್ರ, ನಾವು ಹೋದ ವರ್ಷ ಹೋದ ವರ್ಷ ಅಂದ್ರೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಇದೇ ಹದಿಮೂರನೇ ತಾರೀಕು, ಆಗಸ್ಟ್ ಹದಿಮೂರನೇ ತಾರೀಕಿಗೆ ಧರಣಿ ಸತ್ಯಾಗ್ರಹ ಇಟ್ಕೊಂಡಿದ್ದೆವು. ಅದರಲ್ಲಿ ಎಲ್ಲ ಸಾರ್ವಜನಿಕರು ಕೂತ್ಕೊಂಡಾಗ ಇಲ್ಲಿಯ ಸ್ಥಳೀಯ ಎಮ್ ಎಲ್ ಎರು ವಿಠಲ್ ಕಟದೂಣ್ ಸಾಹೇಬರು, ಆಮೇಲೆ ವಿಜಯ್ ಸಾಹೇಬ್ರು ಕಮಿಷನರು, ಮೇಯರು, ಉಪಮೇಯರು, ಮೆಂಬರು ಎಲ್ಲರೂ ಬಂದು ನಮ್ಗೆ ಆಶ್ವಾಸನೆ ಕೊಟ್ಟರು. ಏನಂತ ಆಶ್ವಾಸನೆ ಕೊಟ್ಟರು? ಮೂರು ತಿಂಗಳ ಒಳಗಡೆ ನಿಮ್ಗೆ road ಮಾಡಿಕೊಡ್ತೇವೆ ಅಂತ ಹೇಳಿದ್ರು. ಅದು ಆದಮೇಲೆ ದಿನಾಲೂ ನಾವು ಹೋಗಿ ಒಂದು ಒಂದು ವಾರಕ್ಕೆ ಒಂದು ಒಂದು ಸಲ ಹೋಗಿ ಎಮ್ ಎಲ್ ಎರ್ ಭೇಟಿ ಆದ, ಸಾಹೇಬ್ರು ಏನಾಯ್ತು, ಸಾಹೇಬ್ರು ಏನಾಯ್ತು, ಟೆಂಡರ್ ಆಗಿದೆ ರೀ ನಾಳೆ ಪೂಜೆ ಮಾಡ್ತೀನಿ, ಟೆಂಡರ್ ಆಗಿದೆ ರೀ ನಾಳೆ ಪೂಜೆ ಮಾಡ್ತೀನಿ, ಟೆಂಡರ್ ಆಗಿದೆ ರೀ ಸೋಮವಾರ ಬರ್ತೀನಿ, ಮಂಗಳವಾರ ಬರ್ತೀನಿ, ಬುಧವಾರ ಬರ್ತೀನಿ, ಇವತ್ತು ಹಬ್ಬ ಹೋಗಲಿ ಮುನಿ ಹೋಗಲಿ, ಬರೀ ಇದೇ ಹೇಳ್ಕೊತ ಒಂದೂವರೆ ವರ್ಷ ಆಯ್ತು. ಅದಕ್ಕಾಗಿ ಅವರಿಂದ ಈ ಕೆಲಸ ನಾವು ಒಬ್ಬೊಬ್ಬರೇ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇದು ಸಾಧ್ಯ ಅಲ್ಲ. ನಮ್ಮ ಹೋರಾಟ ಏನು ಧರಣಿ ಸತ್ಯಾಗ್ರಹದಿಂದ ನಾವು ಹೋರಾಟ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಸಾರ್ವಜನಿಕರು ಕೂತ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಎಲ್ಲಿವರೆಗೆ ಹೋರಾಟ ಅಂದ್ರೆ ನಮ್ಮ road ಎಲ್ಲಿವರೆಗೆ ಸ್ಟಾರ್ಟ್ ಆಗಲ್ಲ ಅಲ್ಲಿವರೆಗೆ ನಾವು ಹೋರಾಟ ಮಾಡ್ತೇವೆ.
ಈಗ ಎಲ್ಲೆಲ್ಲಿ ತೊಂದರೆ ಇದೆ ಸರ್ ಈ ರೋಡಿಂದ ಯಾವ್ದಾವ್ದು?
ಇನ್ ಇದು I O C petrol ಪಂಪ್ದಿಂದ ಗುನ್ನಾಪುರ್ವರೆಗೆ ಇದೆ. ಇವ್ರು ಹೇಳ್ತಾರೆ ಸಾವಿರ ಟೆಂಡರ್ ಆಗಿದೆ ಅಂತ ಹೇಳ್ತಾರೆ. ಎಷ್ಟಾಗಿದೆ? ಮುನ್ ಒಂಬೈನೂರು ಮೀಟ್ರು ಉದ್ದ, ಏಳೂವರೆ ಮೀಟ್ರು ಅಗಲ. ಇದು ಕಾಂಕ್ರೀಟ್ ಆಗಿದೆ ಅಂತ ಹೇಳ್ತಾರೆ. ಕಾಂಕ್ರೀಟ್ ಆಗಿದೆ, ಟೆಂಡರ್ ಆಗಿದೆ, ಎಲ್ಲ ಆಗಿದೆ. ಎಲ್ಲ ಆಗಿದೆ ಅಂದ್ರೆ ವರ್ಕ್ ಯಾಕೆ ಸ್ಟಾರ್ಟ್ ಆಗ್ತದೆ? ಅದನ್ನ ಕೇಳ್ತಾ ಇದ್ದೇನೆ. ವರ್ಕ್ ಮಾಡ್ರಿ. ಬಂದು ಸಿ ಬರೇ ಆಗಿದೆ ಆಗಿದೆ ಕಾಗದಲ್ಲ ಅಂತ ಒಂದು ವರ್ಷ ಒಂದೂವರೆ ವರ್ಷದಿಂದ ಇದನ್ನೇ ಹೇಳ್ಕೊತ ಬಂದಿರಿ. ನೀವು ಕೆಲಸ ಸ್ಟಾರ್ಟ್ ಮಾಡಲ್ಲ ಅಂದ್ರೆ ನಿಮ್ದು ಏನೂ ಆಗಿಲ್ಲ ಅಂತ ನಾವು ನಮ್ಮ ಜನರ ಅಭಿಮಾನ ಇದು, ಅವ್ ಅವ್ರ ಮನಸ್ಸಲ್ಲಿ ಇದು ಮೂಡಿದೆ. ನೀವು ಹಂಗಾದ್ರೆ ಕೆಲಸ ಸ್ಟಾರ್ಟ್ ಮಾಡ್ರಿ, ಆಗಿದೆ ಅಂತ ಹೇಳ್ತೀರಾ.
ಈಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಒಂದು ಮನವಿ ಕೊಡಬೇಕಾಗಿತ್ತಲ್ಲ ನೀವು?
ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೊಟ್ಟಿದ್ದೆವು. ಇದು ಒಂದ್ಸಲ ನಾವು ಸ್ವ ಖುದ್ದು ಹೋಗಿ ಭೇಟಿಯಾಗಿದ್ದೆವು. ಖುದ್ದು ಹೋಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದು ನಾಲ್ಕೈದು ಸಲ ಹೋಗಿ ಭೇಟಿಯಾಗಿದ್ದೆವು. ಸಾಹೇಬ್ರವ್ರು ಏನಂದ್ರು, ಆಯ್ತು ನಾ ಹೇಳಿದ್ದೀನಿ, ನಿಮ್ಮ ಕೆಲಸ ಆಗುತ್ತಾ ಹೋರಿ. ಇದು ನಮಗೆ ಅವರು ಅವರು ಇದ್ರ ಸಲುವಾಗಿ ನಾವು ಇಟ್ಕೊಂಡಿವಿ. ಇವ್ರ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಇವ್ರು ಎಮ್ ಎಲ್ ಎ ಅವ್ರ ಮೇಲೆ ಇವ್ರು ಬಂದು ಬಂದು ಹೇಳ್ತಾರೆ ಹೋಗ್ತಾರೆ, ನಮ್ಗೆ ಗೊತ್ತಿರಲಿಲ್ಲ. ಆದ್ರೆ ಬಟ್ ಅವ್ರು ಸಾಹೇಬ್ರು ಬರ್ತಾರೆ ಅನ್ನೋ ಸಲ ಇವತ್ತು ಧರಣಿ ಇಟ್ಕೊಂಡಿದ್ದೆವು. ಅವ್ರು ಯಾವ ಸಾಹೇಬ್ರು ಯಾವುದೇ ಕಾರಣದ ಸಲುವಾಗಿ ಬರ್ಲಾರ್ದಂಗಾಗಿದೆ. ಅದಕ್ಕೆ ಆ ಕೆಲಸ ಇವ್ರು ಮಾಡಿದ್ರಂದ್ರೆ ಅವ್ರನ್ನ ಕರೆಸುವಂಥ ಪರಿಸ್ಥಿತಿ ಆಗಬಾರ್ದು ಮುಂದೆ. ಈಗ ಮುಂದೆ ಅವ್ರು ಒಂದೇಳೆ ಇದು ಮಾಡಲಿಲ್ಲ ಅಂದ್ರೆ ಲಾಸ್ಟಿಗೆ ಉಸ್ತುವಾರಿ ಸಚಿವರು ಬರುವವರೆಗೆ ನಾವು ಇಲ್ಲಿ ರಸ್ತೆ ಮೇಲೆ ಬಿದ್ದು ಒದ್ದಾಡ್ತೇವೆ.
ಈಗ ಅಹೋರಾತ್ರಿ ಧರಣಿ ಅಂತ ಹಾಕಿದಿರಿ, ನಿಲ್ಸೋದು ಯಾವಾಗ ಅಂತ?
ಹೌದು, ನಿಲ್ಸೋದು ಅವ್ರು ಬಂದು ನಮ್ಮ ಪೂಜೆ ಮಾಡಿ ನಮಗೀಗ ಕೆಲಸ ಸ್ಟಾರ್ಟ್ ಆಗ್ತದೆ. ಸಾರ್ವಜನಿಕರ ಎದುರಿಗೆ ಅವರು ಮಾತು ಕೊಟ್ಟು ಹೋಗ್ಬೇಕು.
ತಮ್ಮ ಹೆಸರು ಸರ್?
ನನ್ನ ಹೆಸರು ನನ್ನ ಹೆಸರು ಬಸವರಾಜ್ ಸಂದಿಮನಿ, ಮಾಜಿ ಸೈನಿಕರು, ಇದೇ ಯೋಗಾಪುರ.
ಗುನ್ನಾಪುರದಿಂದ ಈ ಒಂದು ಐ ಒ ಸಿವರೆಗೂ ರಸ್ತೆ ಆಗಬೇಕು. ಆನಂತರ ಈ ಕಡೆ ಯೋಗಾಪುರ ಮತ್ತು ಈ ಕಡೆ ಗಾಂಧಿನಗರ ಬಾಯಿಕಡೆ ತಂಡತನನು ಸಂಪೂರ್ಣವಾಗಿ ರಸ್ತೆಗಳಬೇಕು. ಮೊದಲ ಸದ್ಯಕ್ಕೆ ಏನಾಗಬೇಕು ಪ್ರಾರಂಭ ಅಂತಂದ್ರೆ ಈ I O ಸಿಯಿಂದ ಗುನ್ನಾಪುರ ರಸ್ತೆ ಮೊದಲ ಕಾಮಗಾರಿ ಪ್ರಾರಂಭ ಆಗಬೇಕು. ಸ್ಯಾಂಕ್ಷನ್ ಆಗ್ಯದ ಅಂತ ಹೇಳತ್ತಾರ, ದುಡ್ಡು ಬಂತದ ಅಂತ ಹೇಳತ್ತಾರ. ಯಾವ ಉದ್ದೇಶಕ್ಕಾಗಿ ನಿಲ್ತಾ ಇದೆ? ಬರೀ ಸುಳ್ಳು ಸುಳ್ಳು. ಟೆಂಡರ್ ಆಗ್ತದಂತಾರ ಮತ್ತೆ ಕ್ಯಾನ್ಸಲ್ ಆಗಿದೆ ಅಂತಾರ, ಟೆಂಡರ್ ಆಗ್ತದಂತಾರ ಮತ್ತೆ ಕ್ಯಾನ್ಸಲ್. ಯಾವ ಉದ್ದೇಶಕ್ಕಾಗಿ ಕ್ಯಾನ್ಸಲ್ ಆಗುತ್ತದೆ?
ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹೆಸರು ಲಾಲ್ ಸಾಬ್ ನದಾಫ್ ಅಂತೇಳಿ, ಬಸವನಗರ್ ನಿವಾಸಿ.
ಹದಿನಾರು ನಂಬರ್ ವಾರ್ಡಿಗೆ ಬ್ರೇಕ್ ಕಣ್ಣು ಮುಚ್ಚಿ ಕೂತಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ, ಬೋಲೋ ಕರ್ನಾಟಕ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಸರ್, ಎಲ್ಲಿಂದ ಬಂದ್ರಿ?
ನಾವು ಬಸವನಗರ
ಬಸವನಗರ್ಲಿಂದ ರೀ.
ಅಲ್ಲಿಂದಾನೇ ನಡ್ಕೊಂಡೇ ಬಂದಿರಿ?
ಹಾಂ, ನಡ್ಕೊಂತ ಬಂದೇವ್ರಿ.
ಪಾದಯಾತ್ರೆ ಮುಖಾಂತರ ಸರ್.
ಅಂದ್ರೆ ಏನು ಪ್ರಾಬ್ಲಮ್ ಆಗಿದ್ದೇನು ನಿಮ್ಗೆ?
ಪ್ರಾಬ್ಲಮ್ ಏನದ ನೋಡ್ರಿ, ಬಹು ವರ್ಷಗಳಿಂದ ಈ ರೋಡಿನ ಸಮಸ್ಯೆ ಇರುವಂತೂ ಸಹ ಎಲ್ಲರಿಗೂ ಗುರ್ತದ.
ಹ್ಞೂ
ಇಲ್ಲಿ ಹದಿನಾರು ನಂಬರ್ ವಾರ್ಡಿಲ್ ಬಂದಿರತಕ್ಕಂಥ ಯೋಗಾಪುರ, ಹಮಾಲ್ ಕಾಲನಿ, ಗಾಂಧಿನಗರ, ಬಾಯಿಕಟ್ಟಿ ತಾಂಡ ಮತ್ತು ನಮ್ಮ ಬಸವನಗರ ಆಶ್ರಯ ಕಾಲನಿ ಅಂತ, ವಿಶೇಷವಾಗಿ ಬಸವನಗರ ಆಶ್ರಯ ಕಾಲನಿ ಅಂತೇಳಿ ಸ್ಲಮ್ ಲೆಕ್ಕಿಗೆ ತೊಗೊಂಡ್ಬಿಟ್ಟಾರ. ಕೂಲಿ ಕಾರ್ಮಿಕರು ಅದಾರ. ಕೂಲಿ ಕಾರ್ಮಿಕರು ಒಂದು ತಗೊಳ್ಳೋ ಒಂದು ಸೈಕಲ್ ಮೋಟರ್ ತಗೋಬೇಕಾದ್ರೆ ಸಾಕಷ್ಟು ದುಡ್ಡುಗಳನ್ನು ಕೂಡಿಟ್ಟು ಒಂದು ಸೈಕಲ್ ಮೋಟರ್ಗಳು ತಗೋತಾರೆ. ಒಂದು ತಿಂಗಳಿಗೆ ಮೂರು ಮೂರು ದಿವಸ ಮೂರು ಮೂರು ಸಲ ರಿಪೇರಿ ಮಾಡಿಸುವಂಥ ಕೆಲಸ ನಡೆದದ.
ಏಯ್,
ಈ ರೋಡಿಂದ ಏನೈತಿ, ಸಾಕಷ್ಟು ಮನೆ ಮಂದಿ ಊಟ ಮಾಡ್ಬೇಕಾಯ್ತು ಅಂತಂದ್ರೆ, ಎಲ್ಲರೂ ಊಟ ಮಾಡ್ಬೇಕಾಯ್ತು ಅಂತಂದ್ರೆ ಧೂಳು ಸಂಗಾಟೆ ಊಟ ಮಾಡ್ಬೇಕಾಗ್ಯದ. ಅದು ಯಾರಿಗೆ ಕಾಣಿಸಾಕತ್ತಿಲ್ಲ. ಯಾಕಂತಂದ್ರೆ ಇದಕ್ಕೆ ಶಾಸಕರು ನಮ್ಮ ನಾಗಠಾಣ ಮತಕ್ಷೇತ್ರದೊಳಗೆ ಬರ್ತದೆ. ನಾಗಠಾಣ ಮತಕ್ಷೇತ್ರದೊಳಗೆ ಬರ್ತಕ್ಕಂಥ ಶಾಸಕರು ಹದಿನಾರು ನಂಬರ್ ವಾರ್ಡಿಗೆ ಯಾಕೆ ಬೆಣ್ಣೆಗೆ ಮೂಗಿಗೆ ಬೆಣ್ಣೆ ಒರೆಸೋ ಕೆಲಸ ಮಾಡಕತ್ತಾರ?
ಬ್ಲಾಸ್ಟಿಂಗ್ ಮಾಡ್ತಾರ್ರಿ ದುನ್ಯಾದು.
ಯಾಕಂತಂದ್ರೆ ಇದು ಹದಿಮೂರು ವರ್ಷದಿಂದ ಹೋರಾಟ ಮಾಡ್ಲಿಕತ್ತೀವಿ. ಹದಿಮೂರು ವರ್ಷದಿಂದ ಹೋರಾಟ ಮಾಡ್ಲಿಕತ್ತಾರ, ಯಾವುದೇ ತೆರನಾಗಿ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಅವ್ರು ಕೇಳೋರು ಗಂಡಸರು ಯಾರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ರು ಶಾಸಕರು. ಅದಕ್ಕಾಗಿ ಈ ಸಲ ಏನದ, ಎಲ್ಲ ಹದಿನಾರು ನಂಬರ್ ವಾರ್ಡಿನ ಸಮಸ್ತ ಒಬ್ಬರೇ ಅವರು ಇವರು ಯಾವ ಯಾರು ಇಲ್ಲ, ಸಮಸ್ತ ಹದಿನಾರು ನಂಬರ್ ವಾರ್ಡಿನಲ್ಲಿ ಬರತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರು ಮತ್ತು ಎಲ್ಲ ಊರಿನ ಹಿರಿಯರು, ಬಾಲಕರು ಮತ್ತು ವಿಶೇಷವಾಗಿ ನಮ್ಮ ಬಸವನಗರದಿಂದ ಎಲ್ಲ ಹೆಣ್ಮಕ್ಳು ಬಂದಂತ ತಾಯಂದಿರು ಈ ಉಪವಾಸ ಸತ್ಯಾಗ್ರಹ ಏನದ ಇದಕ್ಕೆ ಬಿಡೋಂಗಿಲ್ಲ ಅಂತ ಹೇಳಿ ಕೇಳ್ಕೊತಾರೆ.
ಇನ್ನ ಬರ ಏ, ಇನ್ನ ಬರತ್ತಾರ್ರಿ.
ಅಲ್ಲ
ಬರ್ಲಾತ್ತಾರ, ಇನ್ನ ಬರತ್ತಾರ.
ಇದು ಹೋರಾಟ ನೋಡ್ರಿ, ಇದು ಗುದ್ಲಿ ಪೂಜೆ ಮಾಡ್ತೀನಿ ಅಂತ ಮೂರು ಸಲ ಶಾಸಕರು ಈಗಾಗಲೇ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ, ನ್ಯಾಷನಲ್ ಚಾನಲ್ಗಳಲ್ಲಿ ಎಲ್ಲದರಲ್ಲಿ ಐತೆ ಅದು ರೆಕಾರ್ಡಿಂಗ್. ಅವ್ರು ಎಲ್ಲಿ ತನ ಇದಕ್ಕೆ ಗುದ್ಲಿ ಪೂಜೆ ಮಾಡಿ road ಪ್ರಾರಂಭ ಮಾಡಂಗಿಲ್ಲ ಕೆಲಸ, ಅಲ್ಲಿಯವರೆಗೆ ಈ ಸತ್ಯಾಗ್ರಹ ಅಹೋರಾತ್ರಿ ಸತ್ಯಾಗ್ರಹ ಇದು ಇರ್ತದೆ ನಿರಂತರವಾಗಿ.
ಅಲ್ಲ, ನಿಮ್ಗೆ ಆದೇಶ ಪ ಇದು ಆರ್ಡರ್ ಕಾಪಿ ತೋರ್ಸ್ಯಾರಂತಲ್ಲ ಹೋದ ವರ್ಷ?
ಆರ್ಡರ್ ಕಾಪಿ ತೋರ್ಸ್ಲಿಕತ್ತಾರ, ಒಂದು ವರ್ಷದ ಹಿಂದೆ ತೋರ್ಸ್ಯಾರ, ಅದಕ್ಕಿಂತ ಮೊದಲು ಒಂದು ಹದಿನೈದು ತಿಂಗಳ ಹಿಂದೆ ಒಮ್ಮೆ ತೋರ್ಸ್ಯಾರ.
ಇವ್ರಿದೆ ಅಂತಾರ. ನಾವ್ ಹಂಗ್ ಮಾಡಂಗಿಲ್ಲ ಇನ್ ಮುಂದ. ಸತ್ರು ಸೈಡ್ ಹಂಗ ಸಾಯೋರ್ ಇದೇವ್ರಿ. ಕಡಿಮೆ ಬ್ಲಾಸ್ಟಿಂಗ್ ಆದ್ಮ್ಯಾಗನು ಮನ್ಯಾಗ ಸಾಯೋದ್ ಏನೈತಿ, ಅದೇ ಇಲ್ಲಿ road ಮ್ಯಾಗ ಸಾಯ್ತೀವ್ರಿ, ಇಲ್ಲೇ ಕುಂಡಿರ್ತೀವಿ. ಅವ್ರ ಪೂಜೆ ಮಾಡ್ತಾರ ಏನಿಲ್ಲ ಕೇಳಿ.
ಸರ್ ನಮಸ್ತೆ ಸರ್, ನಮಸ್ತೆ ಸರ್. ಇಲ್ಲಿ ಲೈವ್ದಲ್ಲಿ ಅದ್ರಿ, ಮೈಕ್ದಾಗ ಐತ್ರಿ ನಿಮ್ಮ ಅವಾಜು. ಎಲ್ಲ ಪಬ್ಲಿಕ್ ತಮಗೆ ಇಲ್ಲಿ ಬರ್ತಿದಾರೆ ಸರ್, ಸ್ವಲ್ಪ ಬಂದು ಹೋಗ್ಬೇಕಾಗ್ತದೆ ಸರ್. ಹಾ ಸರ್, ಇಲ್ಲಿ ಧರಣಿ ಸತ್ಯಾಗ್ರಹ ಹತ್ರ ಬರ್ಬೇಕು ಸರ್ ತಾವು.
ಬರ್ತೀನಂತ ನಾವು ಊರಿಗೆ ಹೋಗಿ ಬರ್ತೀನಂತ ಅಂದ್ರು. ಈಗ ಏನ್ ಹೇಳ್ತೀರಿ ಹೇಳ್ರಿ ಅಂತ ಹೇಳಿ ಕಮಿಷನರ್ ಕರ್ಕೊಂಡ್ ಬರ್ತೀನಿ ಅಂತ ಈಗ ನೋಡ್ತೀನಿ ಈಗ ಒಟ್ಟಿಗೆ ಅಂತ ಹೇಳಿ.
ಕರ್ಕೊಂಬರ್ರಿ ಸರ್ ಪ್ಲೀಸ್.
ಸರ್, ನೀವು ಬರುತ್ತ ನಾವು ವೇಟ್ ಮಾಡ್ತೀವಿ ಸರ್. ನಾವು ಎಲ್ಲ ತರಿಸ್ತೀವಿ ಸರ್. ನಾವು ಅಲ್ಲಿಗೆ ಹೋಗಂಗಿಲ್ಲ ಸರ್. ನಾವು ಸ್ಟ್ರೈಕ್ ಬಿಡಂಗಿಲ್ಲ ಸರ್. ಬರುದಿಲ್ಲ ಸರ್ ನಾವು.
ಹಾಂ, ಕೋನ ಕರಡಿ ಸಾಬ್.
ನಮಸ್ಕಾರ.
ದಯವಿಟ್ಟು ಎಲ್ಲರೂ ಶಾಂತದಿಂದಿರ್ರಿ. ಶಾಸಕರು ಬಂದಿದ್ದಾರೆ. ಕಂಡೇ ಇಲ್ಲ. ಸುಮಾರು ಇಪ್ಪತ್ತು ವರ್ಷದಿಂದ ಈ ರಸ್ತೆಯಲ್ಲಿ ಹೀಗೆ ಅಡ್ಡಾಡ್ತಾ ಇದ್ದೀವಿ. ಎರಡು ವರ್ಷದಿಂದ ತೀವ್ರತರವಾದ ಹೋರಾಟವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೂರು ತಿಂಗಳಾಯ್ತು ಮಕ್ಕಳು ಮನೆಗೆ ಅದಾವ. ಇಲ್ಲ ಒಬ್ರು ಅಜ್ಜಿ ಕುಂತಾರ, ಪಾಪ ಮನೆ ಕೈ ಮುರ್ಕೊಂಡ್ರ ಇಲ್ಲೇ ಅದಾರ, ನಮ್ ಹಿಂದೆ ಆದ್ರ ಇಲ್ಲೇ ಕುಂತಾರ. ಅವ್ರು ನಡ್ಯಾಕ ಹೋಗಿ ಈ ರಸ್ತೆ ನೀವೇ ನೋಡ್ರಿ, ಈಗ ಬಂದಿರಿ ರಸ್ತೆಗೆ ಹೆಂಗದ ಅಂತೇಳಿ. ನಮ್ಮ ಅಂಗವಿಕಲರು ಅದಾರ, ವಯಸ್ಸಾದ ತಂದೆ ತಾಯಿ ಅದಾರ. ಇಲ್ಲಿ ಎಂತ ಪರಿಸ್ಥಿತಿ ಅಂತಂದ್ರ ಇದು road ಚರಂಡಿ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಶಾಸಕರು ತಾವು ಬಂದಿದ್ದೀರಿ, ಹಿಂದೆ ಕೂಡ ಬರ್ತಾ ಇದ್ದೀರಿ, ಬಂದ್ ಹೋಗೋದಾದ್ರೆ ನಮ್ ದಯವಿಟ್ಟು ನಮ್ ಸಮಾಧಾನ ಮಾಡಕ್ ಹೋಗ್ಬೇಡ್ರಿ. ಕೆಲಸ ಯಾವಾಗ ಪ್ರಾರಂಭ ಮಾಡ್ತೀರ ಅನ್ನೋದನ್ನ ನಿಖರವಾದ ಮಾಹಿತಿ ನಮಗ ಲಿಖಿತವಾಗಿ ಕೊಡಬೇಕು. ನಾವು.
ಉಪಸ್ಥಿತ ಇರ್ತಕ್ಕಂತ ಎಲ್ಲ ಬಂಧುಗಳ, ಈಗಾಗಲೇ ತಾವು ಹೇಳಿದ್ರಿ ಇಪ್ಪತ್ತು ವರ್ಷದಿಂದ ಇಲ್ಲಿ ಏನೂ ಆಗಿಲ್ಲ ಅಂತ. ನಾನು ಆರಿಸಿ ಬಂದ್ಮ್ಯಾಗ ಮಾಡ್ಬೇಕನ್ನುವಂತ ವಿಚಾರ ಮಾಡಿ ಸಾಕಷ್ಟು ಬೆನ್ನು ಹತ್ತಿ ಮಂಜೂರು ಮಾಡಿಸಿದ್ದೆ. ಮಂಜೂರು ಮಾಡಿಸೀನಿ. ಈಗಾದ್ರೂ ಟೆಂಡರ್ ಹಿಡಿದಾರ ಅಲ್ಲಿ. ನಿಮಗೆ ಹೇಳಿನಿ, ಮೂರ್ ದಿವಸ ಬರೇ ಆಫೀಷಿಯಲ್ ಕೆಲಸ ಆಗ್ತೈತಿ. ಆಫೀಷಿಯಲ್ ಅದು ಬಿಲೋ ಇಪ್ಪತ್ ಪರ್ ಇಪ್ಪತ್ ಪರ್ಸೆಂಟೇಜ್ ಬಿಲೋ ಹಿಡಿದಾರ ಅವ್ರು. ರೊಕ್ಕ ಕಟ್ಟಬೇಕು ಅದಕ್ಕ. ಇಪ್ಪತ್ ಪರ್ಸೆಂಟೇಜ್ ಬಿಲೋ ರೊಕ್ಕ ಕಟ್ಟಬೇಕು. ಕಟ್ಟದ ಮ್ಯಾಗ ಆರ್ಡರ್ ಕೊಡ್ತಾರ ಅವ್ರು, ವರ್ಕ್ ಆರ್ಡರ್ ಕೊಡ್ತಾರ. ಮತ್ತ ಆ ವರ್ಕ್ ಆರ್ಡರ್ ಕೊಡ್ತಾನ. ಎಲ್ಲಾರಿಗೂ ಹೇಳಿನಿ, ಇಲ್ಲಿ ಎಲ್ಲಾರಿಗೂ ಹೇಳಿನಿ, ಅವ್ರು ಮಾಡ್ಲಾಕ್ ರೆಡಿ ಅದಾರಪ್ಪ, ನೀವೇನು ಕಾಳಜಿ ಮಾಡಬೇಡ್ರಿ, ನೆಕ್ಸ್ಟ್ ಆಗ್ತೈತಿ ಅಂತ ನಾ ನಿಮ್ಗೆ ಈಗಾಗಲೇ ಹೇಳಿನಿ. ನಾ ಆಶ್ವಾಸನೆ ಹೇಳದಂದ್ರೆ ಒಟ್ಟ ತಪ್ಸಂಗಿಲ್ಲ. ನೂರಕ್ ನೂರು ಈ ರಸ್ತೆ ಮಾಡ್ಬೇಕಪ್ಪ ಅಂತ ಎಲ್ಲೆಲ್ಲಿ ದುಡ್ಡು ತಂದಿದೇವು, ಎಲ್ಲೆಲ್ಲಿ ದುಡ್ಡು ಹಾಕಿದೇವು, ಇಲ್ಲಿ ಹತ್ತು ಪೈಸೆ ರೊಕ್ಕ ಇಲ್ಲ ಗೌರ್ಮೆಂಟ್ ನಾಗ. ದುಡ್ಡು ಇರ್ಲಿಲ್ಲ ಅಂದ್ರೂ ಸಹಿತ ಹಾಕಿ ಅದಕ್ಕೆ ಏನೋ ವ್ಯವಸ್ಥೆ ಮಾಡೀವಿ. ಮತ್ ಮಾಡೀವಿ, ವ್ಯವಸ್ಥೆ ಮಾಡೀವಿ. ಕಾಂಟ್ರಾಕ್ಟರ್ ಇಲ್ಲಿ ಹಿಡಿದಾರ, ಕಾಂಟ್ರಾಕ್ಟರೇ ಮಾತಾಡ್ಲಿ, ಅವರೇ ಆಶ್ವಾಸನೆ ಕೊಡ್ಲಿ. ನನಗೂ ಸಹಿತ ಆಶ್ವಾಸನೆ ಬೇಕಲ್ಲ, ಮತ್ ನನ್ ನನಗೂ ಕಾಂಟ್ರಾಕ್ಟರ್ ಆಶ್ವಾಸನೆ ಬೇಕಿಲ್ಲ. ನಾಳೆ ಚಾಲು ಮಾಡೋರು ಅವರು, ನಾನು ಮಂಜೂರು ಮಾಡ್ಸೀನಿ. ಅದಕ್ಕೆ ನನ್ನ ನನ್ನ ವಿಚಾರ ಪ್ರಕಾರ ಈಗ ಚಂದ್ರು ನಾಗರಗೋಜಿ ಅವ್ರು ಹಿಡಿದಾರ, ಅವರೇ ಮಾತಾಡ್ಲಿ. ನಾನ್ ಮಾತಾಡೋದಕ್ಕೆ ಗುದ್ಲಿ ಪೂಜೆ ಏನ್ ಇಟ್ಕೋತಾರ ಹೇಳಿ, ನಾನ್ ಬಂದು ಗುದ್ಲಿ ಪೂಜೆ ಮಾಡಿ ಹೋಗ್ತೇನೆ.
ನಾಲ್ಕು ಕೋಟಿ ರೂಪಾಯಿದು ವರ್ಕ್ ಟೆಂಡರ್ ಶಾಸಕರು ಕರೆದಿದ್ರು. ನಮ್ಮ ಕಾಂಪಿಟೇಷನ್ ನಮ್ಗೆ ಕೆಲಸ ಆಗ್ಯದ. ಇಪ್ಪತ್ತ್ ಮೂರು ಅಥವಾ ಇಪ್ಪತ್ನಾಲ್ಕನೇ ತಾರೀಕು ಚಾಲು ಮಾಡ್ಬಿಡ್ತೀವಿ. ಪಣ್ಣೇಶ್ವರ ನಾ ಹೇಳಿದಾಗ ಇಪ್ಪತ್ತ್ ಮೂರನೇ ತಾರೀಕು ಚಾಲು ಆಗ್ಲಿಲ್ಲ ಅಂದ್ರೆ ನನಗ್ ಬಂದ್ ಕೇಳ. ನನಗೆ ನಾ ಚಾಲು ಅದು ಪೂಜೆ ಬಿಡು, ನಿನ್ನ ಕೆಲಸ ಚಾಲು ಮಾಡ್ತೀನಿ ನಾ ಇಪ್ಪತ್ತ್ ಮೂರಕ್ಕೆ. ನೀ road ಹಾಕು, ನನ್ನೇ ಹಾಕು, ನಾ ಕೆಲಸ ಚಾಲು ಮಾಡ್ತೀನಿ ನಾ. ಆಯ್ತು, ನಾ ಕೆಲಸ ಇಪ್ಪತ್ತ್ ಮೂರನೇ ತಾರೀಕಿಗೆ ಚಾಲು ಮಾಡ್ತೇನೆ.
ಏ ಇಲ್ಲ ಇಲ್ಲ ದಮ್ರಿ ಗುಲಾಬ. ಈಗ ಇಪ್ಪತ್ತ್ ಮೂರನೇ ತಾರೀಕು ಇಷ್ಟು ದಿನ ಯಾರು ಟೆಂಡರ್ ಇಟ್ಟಿದ್ದಿಲ್ಲ, ಈಗ ಟೆಂಡರ್ ಕರೆದಾರ. ಆ ಟೆಂಡರ್ ಎರಡ್ ಮೂರ್ ಸಲ ರಿಜೆಕ್ಟ್ ಆಗಿ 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 ಹೊಳ್ಳಿ ಗೌರ್ಮೆಂಟ್ ದಾಗ ರಿಜೆಕ್ಟ್ ಆಗಿ ಲಾಸ್ಟಿಗೆ ನನಗ್ ಆಗ್ಯದ. ಇದು ಟೆಂಡರ್ ಕರಿಲಾತ ಆರ್ ತಿಂಗಳಾಯ್ತು. ಈಗ ಅವ್ರದ್ದು ಏನು ತಪ್ಪಿಲ್ಲ, ಟೆಂಡರ್ ಅನಿವಾರ್ಯ ಕಾರಣ ರಿಜೆಕ್ಟ್ ಆಗ್ಲತ್ತದ. ಈಗ ಆಗ್ಯದ, ನನ್ನ ಹೆಸರಲ್ಲಿ ಆಗ್ಯದ. ನಾ ಇಪ್ಪತ್ತ್ ಮೂರನೇ ತಾರೀಕಿಗೆ ಚಾಲು ಮಾಡ್ತೀನಿ. ಇಲ್ಲ ಇಲ್ರಿ, ಫಸ್ಟ್ ಒಮ್ಮೆ ರಿಜೆಕ್ಟ್ ಆಗ್ಯದ್ರಿ. ಎರಡನೇ ಸರಿ ಮತ್ ಕಾಲ್ ಮಾಡಿದ್ರೆ ಅದು ಪ್ರೊಸೀಜರ್ ಇರ್ತದೆ ಗುಲಾಬ್, ಒಂದ್ ನಿಮಿಷ. ಪ್ರೊಸೀಜರ್ ಏನದ್ರಿ, ಒಂದ್ ತಿಂಗಳು ಟೆಂಡರ್ ಕರ್ದೊಳಕ್ ಆನ್ಲೈನ್ ಒಳಗ್ ಒಂದ್ ತಿಂಗಳು ಬಿಡ್ತದ್ರಿ ಗೌರ್ಮೆಂಟ್. ಅದಕ್ಕೆ ಈಗ ಆಗ್ಯದ ನನಗ, ನಾ ವರ್ಕ್ ಆರ್ಡರ್ ತಗೋಬೇಕು. ಅರವತ್ ಲಕ್ಷ ರೂಪಾಯಿ ಕಟ್ಟೀನಿ, ವರ್ಕ್ ಆರ್ಡರ್ ತಗೋತೀನಿ. ಇಪ್ಪತ್ತ್ ಮೂರನೇ ತಾರೀಕಿಗೆ ಚಾಲು ಮಾಡ್ತೀನಿ. ಚಾಲು ಮಾಡ್ಲಿಲ್ಲ ಅಂದ್ರೆ ನಿಮ್ ನೀವೇನ್ ಹೇಳ್ತೀರಿ ಅದನ್ನೆಲ್ಲ ಕೇಳ್ತೀನಿ. ಏ ಗುದ್ಲಿ ಪೂಜೆ ಮಾಡ್ರಿ ಬಿಡ್ರಿ, ಇಪ್ಪತ್ತ್ ಮೂರಕ್ಕೆ ಕೆಲಸ ಚಾಲು.
ಇದೇ ಮಾತು ಲೇಖಿ ಆಶ್ವಾಸನೆ ಕೊಡ್ರಿ.
ಹಾ, ಇಪ್ಪತ್ತ್ ಮೂರ್ ಮಾಡ್ರಿ ಮಾಡ್ರಿ ಮಾಡ್ರಿ. ಸಾಹೇಬ್ರ ಏನ್ ತಗೋತೀರಿ ಸಾಹೇಬ್ರ? ನಾ ಇಪ್ಪತ್ತ್ ಮೂರಕ್ಕೆ ಚಾಲು, ಮೂರನೇ ತಾರೀಕಿಗೆ ನೂರಕ್ ನೂರ್ ಕೆಲಸ ಚಾಲು ಮಾಡ್ತೀನಿ. ಮಾಡ್ಲಿಲ್ಲ ಅಂದ್ರ ನೀವ್ ಏನ್ ಹೇಳ್ತೀರಿ ಅದನ್ನೆಲ್ಲ ಕೇಳ್ತೇನೆ. ಹಾ.
ಟೋಟಲಿ ನಿಮ್ಗೆ ಹೇಳ್ಬೇಕಂದ್ರೆ ಈಗಾಗಲೇ ಮುನ್ಸಿಪಾಲ್ಟಿದಿಂದ ನಾಲ್ಕು ಕೋಟಿ ಮಂಜೂರು ಮಾಡ್ಸೀವಿ. ಸುಮ್ಮನೆ ಕುಂದ್ರು ಪುಣ್ಯಾತ್ಮ, ವಿಷಯದಾಗ ಏನಾರ ಮಾತಾಡ್ಬೇಕು. ನಾಲ್ಕ್ ನಾಲ್ಕು ಕೋಟಿ ಮುನ್ಸಿಪಾಲ್ಟಿಯಿಂದ ಅದು ಕಮಿಷನರ್ ಕಡ್ದು ಮತ್ತು ಇವ್ರ ಕಡ್ದು ಮುನ್ಸಿಪಾಲ್ಟಿ ನಾಲ್ಕು ಕೋಟಿ ಮಂಜೂರು ಮಾಡ್ಸೀನಿ. ಐದು ಕೋಟಿ ಪಿ ಡಬ್ಲ್ಯೂ ಡಿ ಫಂಡ್ನಾಗ ಬರ್ತೈತಿ, ನಾ ಹಾಕಿನಿ ಐದು ಕೋಟಿ. ಅದು ಇದು ಆಗಟ್ಟಿಗೆನೆ ಅಪ್ರೂವಲ್ ಬಂದು ಅದನ್ನು ಚಾಲು ಮಾಡಿಸ್ತೀನಿ ಇಷ್ಟೇ.
ಇದು ಮುಗಿಯೋದ್ರಾಗ ಅದನ್ನು ಚಾಲೂ ಆಗ್ತದೆ.
ಹಾ, ಇದು ಮುಗಿದ್ರೆ ಅದು ನಾ ಐದು ಕೋಟಿ ರೂಪಾಯಿ ನಾ ಸ್ವಂತ ಹಾಕೀನಿ.
ಮತ್ ಮತ್ತೇನು ಬಂದು ಕುಂದ್ರುವಂತ ಪರಿಸ್ಥಿತಿ ಬರೋದಿಲ್ಲ.
ಬರ ಮತ್ ನೋಡ್ರಿ, ಮತ್ ಬೇರೆ ಬೇರೆ ವಿಷಯ ಕೇಳಿದ್ರಲ್ಲ ನೀವು, ಇದು ಇದ್ರ ಬಗ್ಗೆ ಕೇಳಿದ್ರಲ್ಲ, ರಸ್ತೆ ಅಟ್ಟೆ ಮಾತಾಡ್ತೀರಿ, ನಡ್ಬಾರಕ್ ನಮ್ಗ ಏನ್ ಕಡಿ ಮಿಷನ್ ಯಾಕೆ ಬಂದಾಗಿಲ್ಲ ಅಂತ ಕೇಳ್ತೀರಿ.
ಅಲ್ಲ ಅಲ್ಲ ಸರ್, ನಾ
ಕಡಿ ಮಿಷನ್ ಯಾಕೆ ಬಂದಾಗಿಲ್ಲ ಅಂದ್ರೆ ಅದು ನಮ್ ಕೈಯಾಗ ಮಾತಲ್ಲ, ನಾ ಬಂದ್ ಮಾಡಿಸ್ಬೇಕಂತ ನನ್ನ ವಿಚಾರ ಅದ. ನಾನು ನಿಮ್ ನಿಮ್ ಜೊತೆ ನಿಮ್ ಜೊತೆ ನಿಮ್ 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 ಜೊತೆನೆ ನಾನು ಇರ್ತೀನಿ, ಅದು ಬಂದ್ ಮಾಡಿಸ್ಬೇಕೇ ಅದ. ಎಲ್ಲಿ ತನ ಕಡಿ ಮಿಷನ್ ಬಂದ್ ಆಗಂಗಿಲ್ಲ ಅಲ್ಲಿ ತನ ನಿಮ್ ಸಂಕಷ್ಟ ತಪ್ಪಂಗಿಲ್ಲ, ಇದು ಗ್ಯಾರಂಟಿ ಹೇಳ್ತೀನಿ ನಾ ನಿಮ್ಗ.
ಖರೆ ರೀ.
ನೀವು ಅರ್ಧ ವಯಸ್ಸೇ ಕಳ್ಕೊತೀರಿ ಈ ಹವಳ್ಯಾಗ. ನಿಮ್ ವಯಸ್ಸು ಹೆಂಗಿರ್ತದ ಅಂದ್ರ ಐವತ್ತು ವರ್ಷನಾಗ ಮುದುಕಾಗಿ ಹೋಗ್ತೀರಿ ನೀವು, ನೂರ್ ನೂರ್ ವರ್ಷ ಬಾಳಂಗಿಲ್ಲ. ಅದಕ್ಕೆ ನಾ ಏನ್ ಹೇಳಕತ್ತೀನಿ, ನಿಮ್ ನಿಮ್ ಜೊತೆ ಇರ್ತೀವಿ. ಕಡಿ ಮಿಷನ್ ಬಂದ್ ಮಾಡ್ಬೇಕಾದ್ರ ಅದಕ್ಕೆ ಬಹಳ ಕಾರಣ ಅದಾವ. ಮತ್ ಬಂದ್ ಮಾಡ್ಲಕ್ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡೀನಿ. ನೀವು ಎಲ್ಲಾರು ಸ್ಟ್ರೈಕ್ ಇಲ್ಲಿ ಯಾಕೆ ಕೂತೀರಿ, ಹಂಗ ನೀವು ಅಲ್ಲಿ ಡಿ ಸಿ ಆಫೀಸ್ ಮುಂದೆ ಕುಂಡಿರ್ಬೇಕಾಗ್ತದೆ. ಯಾಕಂದ್ರೆ ನಮ್ಮಲ್ಲಿ ಕಡಿ ಮಿಷನ್ ಕಡಿ ಮಿಷನ್ ಇರೋದ್ರಿಂದ road ಡ್ಯಾಮೇಜ್ ಆಗುದೇ ಬಿಡ್ರಿ. ರೋಡಿಂದು ಫಸ್ಟ್ ಏನ ಏನಾರ ಆಗಿತ್ತು ಹೋಗಿತ್ತು, ನಾಲ್ಕು ದಿವ್ಸ ಕಡಿಮೆ ಬದುಕಿತ್ತು, ನಾಲ್ಕು ದಿವ್ಸ ಹೆಚ್ಚರ ಆಗಿತ್ತು. ಆದ್ರೆ ಕಾಯಂ ಬದುಕೋರು ಬದುಕಂಗಿಲ್ಲ. ಐವತ್ತು ವರ್ಷ ನಿಮ್ ವಯಸ್ಸು ಕಡಿಮೆ ಆಗ್ತದ ಅಂತ ಹೇಳಿಲ್ಲ. ಐವತ್ತು ವರ್ಷ ಕಡಿಮೆ ಆಗ್ಬಾರ್ದು ಅಂತ ಹೇಳಿದ್ರೆ ನೀವು ಎಲ್ಲಾ ಕಡಿ ಮಿಷನ್ ಪರವಾಗಿ ನೀವು ಸ್ಟ್ರೈಕ್ ಬರ್ರಿ, ನಾ ನಿಮ್ ಜೊತೆ ಇರ್ತೀನಿ. ನಾವ್ ಒಬ್ಬನೇ ಏನಾರ ಮಾಡಿದ್ರೆ ನನಗೇನು ಆಗಂಗಿಲ್ಲ.
ಮತ್ ನಾ ಇನ್ನು ಈಗಾಗಲೇ ಇಲ್ಲಿ ಜಗ ಜಗಾದಾಗ ಹಕ್ಕುಪತ್ರ ಕೊಡ್ತೀನಿ ಅಂತ ಹೇಳಿ ನಾ ಆರ್ಚ್ ಬಂದಾಕರೆ ಬರೋಕ್ಕಿಂತ ಮುಂಚೆನೆ ಹೇಳಿನಿ. ಅದಕ್ಕೆ ಆ ಹಕ್ಕುಪತ್ರ ಸಂಬಂಧ ಈಗಾಗಲೇ ಎರಡು ಸರ್ತಿ ಬೆಂಗಳೂರಿನಾಗ ಹೋಗಿ ಈಗ ಮಹಾಲ್ ತಾಂಡ, ಈ ಯಾವ್ದ್ರಿ ಅದು ಬಾವಿಕಟ್ಟಿ ತಾಂಡ ಮತ್ತೆ ಈ ಸ್ಪಿನ್ನಿಂಗ್ ಮಿಲ್ ತಾಂಡ ಆಗ್ಯಾವ. ಯಾಕಂದ್ರ ಅವ್ರ ಸರ್ಕಾರಿದಾಗ ಅದ್ರೊಳಗ ಹೆಂಗದಪ್ಪ ಅಂದ್ರ ಆರ್ ಎಕರೆ ಅದಕ್ಕೆ ಅವರು ಹಕ್ಕುಪತ್ರ ಸದ್ಯಕ್ಕೆ ಆಗ್ಯದ. ನಿಮ್ಮ ಹೆಸರಲ್ಲಿ ಏನು ಬದನಿಕಾಯಿನೂ ಇಲ್ಲ. ಆ ಸರ್ಕಾರದ ನೀವು ಇದ್ದೀರಿ ಖಾಲಿ ಮೂವತ್ ನಲ್ವತ್ತು ವರ್ಷ ಇದ್ದು ಅಲ್ಲೇ ಇದ್ದೀರಿ. ಅದಕ್ಕ ಅದರ ಬಗ್ಗೆ ಹೋರಾಟ ಮಾಡಿ ಆ ಮಂತ್ರಿಗೆ ಕಂದಾಯ ಸಚಿವರಿಗೆ ಮನಸ್ಸು ಮಾಡಿ ಏನಾರ ಬಹಳ ದೊಡ್ಡ ಹೋರಾಟ ಮಾಡ್ಬೇಕಾಗ್ತೈತಿ. ಅದಕ್ಕೆ ಅದ್ರ ಸಂಬಂಧ ಈಗಾಗಲೇ ಇಲ್ಲಿ ಗಾಂಧಿನಗರ ಮತ್ತು ಬಾವಿಕಟ್ಟಿ ಸ್ಪಿನ್ನಿಂಗ್ ಸ್ಪಿನ್ನಿಂಗ್ ಎಲ್ಲ ಅದು ಆಗ್ಯಾದ. ಯೋಗಾಪುರ ಇವೆಲ್ಲ ಹಮಾಲ್ ಕಾಲನಿ ಇವೆಲ್ಲ ಆಗೇಬೇಕು. ಬಸವನಗರ ಎಲ್ಲಾ ನಗರಗಳಿಗೆ ಇಲ್ಲಿ ಸುತ್ತಮುತ್ತ ಎಲ್ಲ ಆಗ್ಬೇಕಾಗ್ಯದ. ಅದಕ್ಕೆ ದಯಮಾಡಿ ನೀವು ಏನಾರೇ ನೂರು ಅದು ಪ್ರಯತ್ನ ಮಾಡ್ತೀನಿ, ನೂರಕ್ಕೆ ನೂರು ನಿಮ್ಮ ಹಕ್ಕುಪತ್ರನು ಕೊಡಿಸ್ಕೊಡ್ತೀನಿ, ಆಯ್ತಾ? Okay sir.
ರಸ್ತೆ ಸಂಬಂಧಪಟ್ಟಿದ್ದರಿ ನಾಗರ್ಮಿ ಸರ್ಗೆ ಟೆಂಡರ್ ಆಗೈತೆ ಅಂತಾರ, ಕೆಲಸ ಮಾಡೋರು ಬೇರೆಯವರು. ಇಲ್ಲ ಇಲ್ಲ ಹೇಳ್ತೀನಿ, ಅದು ನಾವು ಹೇಳ್ಬಾರ್ದು, ಅದು ಹೇಳ್ಬಾರ್ದು. ಆಕ್ಚುಲಿ ನಾವು ಮೊನ್ನೆ ಕೇಳಿದ ಪಟ್ಟ ಹೇಳ್ಬಾರ್ದು. ಆದ್ರೂ ಏನೈತಿ, ಒಬ್ಬರ ಮೇಲೆ ಒಬ್ಬರು ಹಾಕೋತ್ ಕೂತ್ರೆ ನಮ್ಗೆ ಆಗ್ಬಾರ್ದಲ್ಲ. ಇಲ್ಲಪ್ಪ ಕೆಲಸ ಮಾಡೋರು ಅವ್ರು ಅದಾರ, ನಾನು ಮಾಡ್ಲಿ ಸರ್ ಅನ್ಬಾರ್ದು. ಹಾ ಸರ್ ಹಂಗ ಅನ್ಬಾರ್ದು. ಮೊನ್ನೆ ಸಮಸ್ಯೆ ನಾವು ಕೇಳಿದಾಗ ಕೆಲಸ ಮಟ್ಟ ಆಗೈತೆ ಅದು. ನಾವು ಫೋನ್ ಮಾಡಿ ಕೇಳಿದಾಗ ಸರ್ ಸರ್ ಬಿಟ್ಟ
ನಾ ಹೇಳಕತ್ತೀನಲ್ಲ ಮತ್ತೀಗ ಅಧಿಕೃತ ನಿಮ್ಮ ನಿಮ್ಮ ಹೆಸರಲ್ಲಿ ಆಗ್ಯದ ಅಂದ್ರೆ ಇವ್ರಿಗೆ ನಾ ಯಾಕೆ ಕೇಳಿ, ನಾ ಯಾಕೆ ಕೇಳಿ ಅಂತ ನಂದೇನು ಮುಂದೆ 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 ಬದುಕ್ತಾರ ಅವ್ರು ಅಲ್ಲಿಂದ.
ಎಂ I T ಆಗೈತ್ರಿ, ಬಿಲ್ ಹಾಕ್ಯಾರ ಬಂದ್ರೆ ನಾವ್ ಏನ್ ಮಾಡೋದು ಪ್ರಯತ್ನ ಮಾಡೋದು ಅಂದಾರ ಅವರು. ನೀವೇನಂದ್ರಿ ಕಾಂಟ್ರಾಕ್ಟ್ ಬರ್ಲತ್ತಾರ ಏನ್ ಮಾಡ್ತೀವಿ ಅಲ್ಲತ್ರಿ, ಎಲ್ಲ ನಡುವ ಸಿಕ್ಕವ್ರು ನಾವೀಗ. ಅದಕ್ಕೆ ನಮಗೆ ಏನ್ ಹೇಳ್ತೀರಿ ಹೇಳು.
ನಾ ಅದೇ ಏನು ಹೇಳಿನಲ್ಲ ಮತ್ತ.
ಮಾತಾಗಿದ್ದಾರೆ.
ಸರ್ ಒಂದ್ ಸ್ವಲ್ಪ ಜಲ್ದಿ ಮಾಡಿಕೊಡ್ರಿ.
ಈಗ ನಾಗರಬಾವಿ ಸರ್ ಅಂತ ಒಪ್ಕೊಂಡು ಹೋದ ಅನ್ಬಿಟ್ಟು ಹೇಳ್ತೀನಿ. ನಿಮಗೆ ಎಷ್ಟು ಆಗ್ಯದ ಅಷ್ಟು ತಾವು ಮಾಡ್ರಿ. ಮುಂದಿನ ನಾನು ಎಮ್ ಎಲ್ ಎ ಏನಂದ್ರೆ ಎಲ್ಲ.
ನೇರ, ನಿರ್ಭೀತ, ನಿಷ್ಪಕ್ಷಪಾತ ಸುದ್ದಿಗಳಿಗಾಗಿ ವೀಕ್ಷಿಸಿ P news Karnataka express.